ಆಟಕ್ಕೆ ಅವಕಾಶ ಕೊಡಲ್ಲ, ಗೌತಮಿ ತಂಡ ಸೇರಿ ಗಳಗಳನೆ ಕಣ್ಣೀರ್ ಇಟ್ಟ ಚೈತ್ರ ಕುಂದಾಪುರ. ಆತ ಏನಾಯ್ತು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರ. ಅದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಚೈತ್ರ ಕುಂದಾಪುರ ಅವರಿಗೆ ಇತ್ತೀಚೆಗೆ ಆಟ ಆಡೋಕೆ ಅವಕಾಶ ಸಿಗ್ತಿರ್ಲಿಲ್ಲ. ಅವರನ್ನ ಕೇವಲ ಉಸ್ತುವಾರಿಗೆ ನಿಯಮಿತ ಮಾಡಲಾಗ್ತಿತ್ತು. ಈ ವಾರವೂ ಅದು ಮುಂದುವರೆದಿದೆ. ಇದಕ್ಕೆ ಅವರು ಕೋಪಗೊಂಡಿದ್ದಾರೆ. ಗೌತಮಿ ವಿರುದ್ಧ ಅಸಮಾಧಾನ ಹೊರಹಾಕಿ ಕೂಗಾಡಿದ್ದಾರೆ. ಈ ಒಂದು ಪ್ರೋಮೋ ನೋಡಿದ್ರೆ ನಿಜಕ್ಕೂ ನೀವು ಕಂದು ಒಂದು ಬೇಸರವನ್ನು ಹೊರಹಾಕ್ತೀರಾ ವೀಕ್ಷಕರೇ. ಹೌದು, ಯಾಕಪ್ಪ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರಿಗೂ ಕೂಡ ಆಟವಾಡುವ ಒಂದು ಅವಕಾಶ ಸಿಗಬೇಕು. ಆದರೆ ಇದು ಬಿಗ್ ಬಾಸ್ ಮನೆಯಲ್ಲಿ ಒಬ್ಬರನ್ನೇ ಟಾರ್ಗೆಟ್ ಮಾಡಿ ಅವರನ್ನ ಕ್ಯಾಪ್ಟನ್ಸಿ ಆಟದಿಂದ ಹೊರಗುಳಿದ್ರೆ ನಿಜಕ್ಕೂ ಎಲ್ಲರಿಗೂ ಕೂಡ ಬೇಸರ ಆಗುತ್ತೆ ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಆಗಬೇಕು ಅನ್ನೋದು ಎಲ್ಲರ ಒಂದು ಆಸೆ ಆಗಿರುತ್ತೆ. ಈ ಒಂದು ಆಸೆ ಆಕಾಂಕ್ಷೆಗೆ ಗೌತಮಿ ಅವರ ತಂಡ ಸೇರಿದ ಚೈತ್ರ ಕುಂದಾಪುರ ಅವರಿಗೆ ನಿರಾಸೆ ಆಗಿದೆ ವೀಕ್ಷಕರೇ. ಮತ್ತೊಮ್ಮೆ ಇವರನ್ನ ಉಸ್ತುವಾರಿಯಾಗಿ ನೇಮಿಸಿ ಮತ್ತೊಂದು ಕಣ್ಣೀರಿಗೆ ಇವತ್ತು ಪಾತ್ರರಾಗಿದ್ದಾರೆ. ಹೌದು, ಇವತ್ತು ನನ್ನನ್ನ ಆಟ ಆಡಲು ಬಿಡುತ್ತಿಲ್ಲ, ಬರೀ ಎಲ್ಲರೂ ನನ್ನ ಉಸ್ತುವಾರಿ ಹಾಗೆ ಮಾಡ್ತಿದ್ದೀರಾ, ಇವತ್ತು ನನ್ನ ಕ್ಯಾಪ್ಟನ್ಸಿ ಆಟದಿಂದ ಆಚೆ ಹಾಕಿದ್ದೀರಾ ಅಂತ ಇವತ್ತು ಚೈತ್ರ ಕುಂದಾಪುರ ಅವರು ಗಳಗಳನೆ ಹತ್ತು ಇವತ್ತು ಕೆಂಗಣ್ಣಲ್ಲಿ ಇವತ್ತು ಕೋಪವನ್ನ ಮಾಡಿಕೊಂಡಿದ್ದಾರೆ ಗೌತಮಿ ಅವರ ವಿಚಾರವಾಗಿ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡಗಳಾಗಿ ಇವತ್ತು ವಿಭಜನೆ ಆಗಿತ್ತು. ಗೌತಮಿ ತಂಡ ಒಂದು ಹೊಡ ಆದರೆ ಇನ್ನೊಂದು ಕಡೆ ಹನುಮಂತನ ತಂಡ ಒಂದು ಕಡೆ ಸೆಣಸಾಟವನ್ನು ಹಾಡಿ ಇವತ್ತು ಗೆದ್ದು ಇವತ್ತು ಗೌ ಗವ್ಯ ಭವ್ಯ ಗೌಡ ಅವರನ್ನ ಕೂಡ ಆಯ್ಕೆ ಮಾಡಿ ಕ್ಯಾಪ್ಟನ್ ಆಗಲು ಅರ್ಹತೆ ಇದೆ ಎಂಬುದನ್ನ ಇವತ್ತು ಹನುಮಂತ ಸೂಚಿಸಿದ್ದು, ಹನುಮಂತನ ಟ್ಯಾಲೆಂಟ್, ಹನುಮಂತನ ಒಂದು ಪ್ಲಾನ್ಗೆ ಗೌತಮಿ ಅವರೇ ಕನ್ಫ್ಯೂಸ್ ಆಗಿದ್ದಾರೆ. ಇವತ್ತು ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಆಚೆ ಉಳಿಸಲು ಚೈತ್ರ ಕುಂದಾಪುರ ಅವರ ಹೆಸರನ್ನ ಬಳಸಿದ್ದು ನಿಜಕ್ಕೂ ಬೇಸರ ತರಿಸಿದೆ ಅಂತ ಅನೇಕ ವೀಕ್ಷಕರು ಕೂಡ ಪ್ರಶ್ನೆ ಹಾಕಿದ್ದಾರೆ. ಇದು ಒಂದು ಕಡೆ ಬೇಸರದ ವಿಚಾರ ವೀಕ್ಷಕರೇ. ಎಲ್ಲರಿಗೂ ಅವಕಾಶ ಸಿಕ್ಕಿದ್ರೆ ಚೈತ್ರ ಕುಂದಾಪುರ ಅವರು ಅವಕಾಶದಿಂದ ವಂಚಿತರಾಗ್ತಾ ಇದ್ದಾರೆ. ಈ ವಾರವೂ ಕೂಡ ಕ್ಯಾಪ್ಟನ್ಸಿ ಚಾನ್ಸ್ ಅನ್ನ ಕಳೆದುಕೊಂಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ನೋವು ಅವರಿಗೆ ತರಿಸಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನೀವು ಕೂಡ ಬಿಗ್ ಬಾಸ್ ವೀಕ್ಷಕರಾಗಿದ್ರೆ ಈ ಒಂದು ಪ್ರೋಮೋನ ನೋಡಿದ್ರೆ ನೀವೇನಂತೀರ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.